ಎಲ್ರಿಗೂ ನಮಸ್ಕಾರ. Gelathi ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಹಿಂದಿನ ವಿಡಿಯೋದಲ್ಲಿ ಸಹಸ್ರನಾಮದ ಬಗ್ಗೆ ಸ್ವಲ್ಪ ಮಟ್ಟಿಗೆ ಮಾಹಿತಿಯನ್ನು ತಿಳ್ಕೊಂಡಿದ್ದೀರಾ. ಇವತ್ತಿನ ವಿಡಿಯೋದಲ್ಲಿ ಮನೆಯಲ್ಲಿ ಯಾವ ರೀತಿ ಸಂಕಲ್ಪ ಮಾಡೋದು, ಯಾವ ರೀತಿ ನಾವು ಪಠನೆ ಮಾಡಬೇಕು ಅನ್ನೋದನ್ನು ವಿವರವಾಗಿ ತಿಳಿಸ್ತಾ ಇದ್ದೀನಿ. ಹಾಗೆ ನನ್ನನ್ನು ಕೂಡ ಕೇಳಿದ್ದೀರಾ, ನೀವು ಎಲ್ಲಿ ಕಲ್ತಿದ್ದು ಅಡ್ರೆಸ್ ಕೊಡಿ ಅಂತ. ನಾನು ಹಿಂದಿನ ವಿಡಿಯೋದಲ್ಲಿ ತಿಳಿಸಿದ್ದೀನಿ, ನಮ್ಮ ಯೋಗ ಕ್ಲಾಸ್ನಲ್ಲಿ ಹೇಳ್ಕೊಡ್ತಾ ಇದ್ರು ಅಂತ. ಮತ್ತು ಅಲ್ಲಿ ಈ ರೀತಿ ಸಪ್ರೇಟಾಗಿ ಕ್ಲಾಸೆಲ್ಲ ಏನೂ ಮಾಡೋದಿಲ್ಲ. ಅಲ್ಲಿನ ಮುಖ್ಯ ಉದ್ದೇಶ ಯೋಗಾಭ್ಯಾಸ. ಯೋಗವನ್ನು ನಮ್ಮ ಜೀವನದಲ್ಲಿ ಅಳವಡಿಸ್ಕೋಬೇಕು, ನಾವು ಅದಕ್ಕೆ ನಮ್ಮನ್ನು ನಾವು ಸಮರ್ಪಣೆ ಮಾಡ್ಕೋಬೇಕು. ಮೂಲ ಉದ್ದೇಶ ಬಂದು ಯೋಗಾಭ್ಯಾಸ. ಅದ್ರ ಜೊತೆಗೆ ನಮಗೆ ಇದನ್ನೆಲ್ಲ ಕಲಿಸ್ತಾ ಹೋಗ್ತಾರೆ ಅಷ್ಟೇ. ಆದರೆ ಅತಿ ಮುಖ್ಯವಾಗಿ ಅವರು ಮೊದಲನ ಆದ್ಯತೆ ಕೊಡೋದು ಯೋಗಾಭ್ಯಾಸಕ್ಕೆ ಮಾತ್ರ. ಅದರ ಜೊತೆ ಜೊತೆಗೆ ನಮಗೆ ಈ ರೀತಿ ಮಂತ್ರಗಳ ಬಗ್ಗೆ, ನಮ್ಮ ಸನಾತನ ಧರ್ಮದ ಬಗ್ಗೆ ಮಾಹಿತಿಯನ್ನು ಕೂಡ ತಿಳಿಸ್ಕೊಡ್ತಾ ಹೋಗ್ತಾರೆ. ಅಂದರೆ ನಮಗೆ ಎಷ್ಟು ಅವಶ್ಯಕತೆ ಇದೆ ಅಷ್ಟನ್ನು ತಿಳಿಸ್ತಾ ಹೋಗ್ತಾ ಇರ್ತಾರೆ. ಹೋಮ, ಹವನ, ದೇವರುಗಳ ಬಗ್ಗೆ ಈ ಥರದ್ದೆಲ್ಲ, ಮತ್ತು ಹಬ್ಬಗಳ ಆಚರಣೆ ಬಗ್ಗೆ, ಪ್ರತಿಯೊಂದಕ್ಕೂ ಕೂಡ ಪ್ರತಿಯೊಂದರ ಬಗ್ಗೆನೂ ನಮಗೆ ಮಾಹಿತಿ ತಿಳಿಸ್ತಾ ಹೋಗ್ತಾರೆ. ಆದರೆ ಮೊದಲ ಆದ್ಯತೆ ಯೋಗಾಭ್ಯಾಸಕ್ಕೆ ಮಾತ್ರ. ಮತ್ತು ಯಾರು ಬೇಕಾದರೂ ಹೋಗಿ ಸೇರ್ಕೋಬೋದು. ಫ್ರೀ ಕ್ಲಾಸಸ್ಸು, ಯಾವುದಕ್ಕೂ ಕೂಡ ಒಂದು ರೂಪಾಯಿ ದುಡ್ಡು ಅವ್ರು ತಗೊಳ್ಳೋದಿಲ್ಲ. ಮತ್ತು ಈ ರೀತಿ ನಮಗೆ ಏನೇ ಕಲಿಸಿದ್ರು ಕೂಡ ಯಾವುದಕ್ಕೂ ಅವರು ದುಡ್ಡು ತಗೊಳ್ಳೋದಿಲ್ಲ. ನಮ್ಮದು ಪತಂಜಲಿ ಯೋಗ ಸಮಿತಿ, ಇದು ಎಲ್ಲ ಕಡೆಯೂ ಈ ಬ್ರಾಂಚಸ್ ಇದೆ. ನೀವು ಬೇಕಾದರೆ ಗೂಗಲಲ್ಲಿ ಸರ್ಚ್ ಮಾಡಿದ್ರು ಕೂಡ ಪತಂಜಲಿ ಯೋಗ ಸಮಿತಿ ಅಂತ ನೀವು ಸರ್ಚ್ ಮಾಡಿದ್ರೆ ನಿಮಗೆ ನೀವು ಇರುವಂಥ ಯಾವುದೇ ಹಳ್ಳಿ ಆಗಿರಲಿ, ಯಾವುದೇ ಸಿಟಿ ಆಗಿರಲಿ, ಎಲ್ಲ ಕಡೆಯೂ ಕೂಡ ಬ್ರಾಂಚಸ್ ಇದೆ ಕರ್ನಾಟಕದಲ್ಲಿ. ನೀವು ಸರ್ಚ್ ಮಾಡಿ ನೋಡಿ, ನಿಮ್ಮ ಏರಿಯಾದಲ್ಲಿರುವಂಥ ಬ್ರಾಂಚ್ಗಳಲ್ಲಿ ಹೋಗಿ ವಿಚಾರಿಸಿ. ಮತ್ತು ಇನ್ನೊಂದೇನೆಂದರೆ, ನಾವು ಹೋಗಿದ ತಕ್ಷಣ ನಮಗೆ ಇದನ್ನು ಹೇಳ್ಕೊಡಿ ಅದನ್ನು ಹೇಳ್ಕೊಡಿ ಅಂದರೆ ಖಂಡಿತ ಅವ್ರು ಹೇಳ್ಕೊಡೋದಿಲ್ಲ. ಮೊದಲ ಆದ್ಯತೆ ಯೋಗ ಅಭ್ಯಾಸಕ್ಕೇನೆ. ನಾನು ಆಗಲೇ ಕೂಡ ಹೇಳಿದ್ದೀನಿ, ನಾವು ರೆಗ್ಯುಲರಾಗಿ ಹೋಗ್ತಾ ಇದ್ದೀವಿ ಅಂತ ಅವ್ರಿಗೂ ಕೂಡ ನಂಬಿಕೆ ಬರಬೇಕು. ಆಮೇಲೆ ಅಲ್ಲಿ ಇದು ಏನೇ ಇದ್ದರೂ ಕೂಡ ನಮಗೆ ವಿಚಾರಗಳನ್ನು ಅವರು ತಿಳಿಸೋದು. ನಾವು ಅಲ್ಲಿ ಹೋಗಿದ ತಕ್ಷಣ ನಮಗೆ ಯೂನಿಫಾರ್ಮ್ ಕೂಡ ಕೊಡೋದಿಲ್ಲ. ಎಲ್ರಿಗೂ ಕೂಡ ಸಮಿತಿಗಳಲ್ಲಿ ಒಂದೇ ಥರದ್ದು ಟೀ ಶರ್ಟ್ ಎಲ್ಲ ಕೊಡ್ತಾರೆ. ನಾವು ಹೋಗಿದ ತಕ್ಷಣ ನಮಗೆ ಕೊಡೋದು ಇಲ್ಲ. ಯಾಕಂದರೆ ಕೆಲವರು ಹೇಗಿರ್ತಾರೆ ಅಂದರೆ, ಒಂದು ವಾರ, ಹದಿನೈದು ದಿನ, ಒಂದು ತಿಂಗಳು ಹೋಗ್ತಾರೆ. ಆಮೇಲೆ ಬೆಳಗ್ಗೆ ಬೇಗ ಎದ್ದು ಹೋಗೋದಕ್ಕೆ ಆಗೋದಿಲ್ಲ ಕೆಲವ್ರಿಗೆ. ಇನ್ನು ಕೆಲವ್ರಿಗೆ ಏನಾಗುತ್ತೆ ಅಂದರೆ, ಹೋಗಿದ ತಕ್ಷಣ ಸ್ವಲ್ಪ ದಿನ ಮೈಕೈಯೆಲ್ಲ ನೋವು ಬರುತ್ತೆ. ನಾವು ಅಲ್ಲಿ ಯೋಗಾಭ್ಯಾಸ ಎಲ್ಲ ಮಾಡುವಾಗ ನಮ್ಮ ಬಾಡಿ ಸೆಟ್ ಆಗಬೇಕಲ್ವ, ಅದಕ್ಕೆ ನಮಗೆ ಸ್ವಲ್ಪ ದಿನ ಮೈಕೈಯೆಲ್ಲ ನೋವು ಬರುತ್ತೆ. ಕೆಲವರು ಆ ನೋವು ತಡ್ಕೊಳಕ್ಕಾಗ್ದಿರ ಕ್ಲಾಸ್ನ ಅರ್ಧಕ್ಕೆ ನಿಲ್ಲಿಸ್ತಾರೆ. ಈ ಥರದ್ದೆಲ್ಲ ಇರೋದ್ರಿಂದ ಅವರು ಹೋಗಿದ ತಕ್ಷಣ ಸ್ಟಾರ್ಟಿಂಗಲ್ಲೇ ಯಾವುದನ್ನು ನಮಗೇನು ಹೇಳ್ಕೊಡೋದಿಲ್ಲ. ಸ್ವಲ್ಪ ದಿನ ಆಗಬೇಕು, ನಾವು ರೆಗ್ಯುಲರಾಗಿ ಕ್ಲಾಸ್ಗೆ ಹೋಗ್ತಾ ಇದ್ದೀವಿ ಅಂತ ಅವ್ರಿಗೆ ಅನ್ನಿಸ್ಬೇಕು. ಆಗ ಅವರು ಇಂಥದನ್ನೆಲ್ಲ ನಮಗೆ ಹೇಳ್ಕೊಡ್ತಾರೆ. ನಮಗೆ ಗೊತ್ತಿಲ್ಲದೆ ಇರೋಂಥ ಯಾವುದೇ ವಿಚಾರದ ಬಗ್ಗೆ ನಾವು ಕೇಳಿದಾಗ ಯಾವ ದಿನ ಫ್ರೀ ಇರುತ್ತೆ ಅಂತ ಎಲ್ಲಾರನ್ನೂ ಕೇಳಿಕೊಂಡು ಒಂದು ದಿನ ಅದ್ರ ಬಗ್ಗೆ ಕ್ಲಾಸ್ ತಗೊಳ್ತಾರೆ, ನಮಗೆ ಹೇಳ್ಕೊಡ್ತಾರೆ. ಈ ಥರ ಎಲ್ಲ ಇರುತ್ತೆ. ಬೆಳಗ್ಗೆ ಐದು ಗಂಟೆ ಇಪ್ಪತ್ತು ನಿಮಿಷದಿಂದ ಏಳು ಗಂಟೆವರೆಗೂ ಕ್ಲಾಸ್ ಇರುತ್ತೆ ಅಷ್ಟೇ. ಏನೇ ಪ್ರೋಗ್ರಾಮ್ಗಳು ಮಾಡಿದ್ರು ಕೂಡ ಬೆಳಗ್ಗೆ ಏಳು ಗಂಟೆ ಒಳಗಡೆ ಅವರು ಮುಗಿಸ್ಬಿಡ್ತಾರೆ. ಅದ್ರ ಮೇಲೆ ಐದು ನಿಮಿಷ ಕೂಡ ಹೆಚ್ಚಿಗೆ ಟೈಮ್ ತಗೊಳ್ಳೋದಿಲ್ಲ ಅವರು. ನವರಾತ್ರಿ ಪೂಜೆ, ಅಗ್ನಿಹೋತ್ರಗಳು, ನಮ್ಮ ಕ್ಲಾಸಲ್ಲಿ ಏನೆಲ್ಲ ಮಾಡ್ತಾ ಇದ್ವಿ ಯಾವಾಗಲೂ ಕೂಡ ಅಷ್ಟೇ, ಯಾವುದೇ ಫಂಕ್ಷನ್ ಮಾಡಿದ್ರು ಕೂಡ ಅಷ್ಟೇ ಬೆಳಗ್ಗೆ ಏಳು ಗಂಟೆ ಒಳಗಡೆ ಮುಗಿಸ್ಬಿಡ್ತಾರೆ. ಆ ರೀತಿ ಸ್ಟ್ರಿಕ್ಟಾಗಿ ಪ್ರತಿಯೊಂದು ರೂಲ್ಸನ್ನು ಕೂಡ ಫಾಲೋ ಮಾಡ್ತಾರೆ. ಯಾವ ಥರ ಅಂದರೆ ನಮ್ಮ ಮಿಲ್ಟ್ರಿಗಳಲ್ಲಿ ಯಾವ ರೀತಿ ಇರುತ್ತೆ ಸಿಸ್ಟಮು, ಆ ಥರ ಯೋಗ ಬಂಧುಗಳು ಕೂಡ ಆ ಒಂದು ಸಿಸ್ಟಮನ್ನು ಫಾಲೋ ಮಾಡ್ಕೊಂಡು ಹೋಗಬೇಕು. ಆ ಥರ ನಮಗೆ ಪ್ರತಿಯೊಂದನ್ನು ಕೂಡ ತಿಳಿಸ್ಕೊಡ್ತಾ ಹೋಗ್ತಾರೆ. ನೋಡಿ, ನೀವಿರುವಂಥ ಏರಿಯಾಗಳಲ್ಲಿ ಯೋಗ ಕೇಂದ್ರಗಳು ಯಾವ್ದ್ಯಾವ್ದಿದೆ ಅಂತ ತಿಳ್ಕೊಂಡು ಬೇಕಾದರೆ ಅಲ್ಲಿ ನೀವು ಜಾಯಿನ್ ಆಗ್ಬೋದು. ಹೋಗ್ತಾ ಹೋಗ್ತಾ ನಿಮಗೆ ಗೊತ್ತು ತಿಳ್ಕೊಬೇಕಾಗಿರುವಂಥ, ಕಲಿಬೇಕಾಗಿರುವಂಥ ವಿಚಾರಗಳನ್ನು ಅವ್ರ ಅವ್ರನ್ನ ನೀವು ಕೇಳಿದಾಗ ಹೇಳ್ಕೊಡ್ತಾರೆ. ಇನ್ನೂ ಕೂಡ ಈ ಥರ ಕ್ಲಾಸ್ಗಳಿಗೆ ಎಷ್ಟೋ ಜನ ಸಂಗೀತ ಟೀಚರ್ಸ್ಗಳೆಲ್ಲ ಕೂಡ ಬರ್ತಾ ಇರ್ತಾರೆ. ನೀವು ಏನಾದರೂ ಕಲಿಬೇಕು ಅಂತ ಇದ್ದಾಗ ಅವರು ಕ್ಲಾಸ್ಗಳಿಗೆ ಒಂದು ರೀತಿ ಸೇವೆ ಥರ ಫ್ರೀಯಾಗೇನೆ ಸಂಗೀತ ಪಾಠ ಎಲ್ಲ ಹೇಳ್ಕೊಡೋದು ಈ ಥರದ್ದೆಲ್ಲ ಇರುತ್ತೆ. ಕೆಲವು ಬ್ರಾಂಚ್ಗಳಲ್ಲಿ ಈ ಥರ ಎಲ್ಲ ನಡೀತಾ ಇರುತ್ತೆ. ಹಾಗಾಗಿ ನೋಡಿ ಸೇರ್ಕೊಳ್ಳಿ, ನೀವು ಏನಾದರೂ ಕಲಿಬೇಕು ಅಂತ ಇದ್ದರೆ ಕಲೀರಿ. ಈ ಥರದ್ದೆಲ್ಲ ನಾವು ಕಲಿಯೋದ್ರಿಂದ ನಮಗೆ ಜ್ಞಾನ ಸಂಪತ್ತು, ಆರೋಗ್ಯ ಸಂಪತ್ತು, ವಿಚಾರ ಸಂಪತ್ತು ಎಲ್ಲ ಕೂಡ ಸಿಗುತ್ತೆ. ಇನ್ನೂ ಕೆಲವರು ನೀವೇ ಹೇಳ್ಕೊಡಿ ಅಂತ ಕೂಡ ಕೇಳಿದ್ದೀರಾ. ದಯವಿಟ್ಟು ಕ್ಷಮಿಸಿ, ಇನ್ನೊಬ್ಬರಿಗೆ ಹೇಳ್ಕೊಡೋ ಮಟ್ಟಕ್ಕೆ ನಾನೇ ಇನ್ನೂ ಕಲ್ತಿಲ್ಲ. ನಾನು ಕೂಡ ಈಗ ಮೂರು ವರ್ಷದಿಂದ ಕಲಿತು ಪಾರಾಯಣ ಮಾಡೋಕ್ಕೆ ಶುರು ಮಾಡಿದ್ದೀನಿ. ನಾನು ಇನ್ನೂ ಚೆನ್ನಾಗಿ ಕಲಿಬೇಕು. ಹಾಗೆ ಇಷ್ಟು ಚಿಕ್ಕದಾಗಿರುವಂಥ ಸಹಸ್ರನಾಮ ಬುಕ್ಕು ನನಗೂ ಬೇಕು, ಎಲ್ಲಿ ಸಿಗುತ್ತೆ ಅಂತ ಕೂಡ ಕೇಳಿದ್ದೀರಾ. ನಾನು ಈ ಬುಕ್ಕನ್ನು ತಗೊಂಡು ಒಂದು ಐದಾರು ವರ್ಷನೇ ಆಗೋಗ್ಬಿಟ್ಟಿದೆ. ಗ್ರಂಥಿಗೆ ಅಂಗಡಿನಲ್ಲೇ ತಗೊಂಡಿದ್ದು. ನಾನು ತಗೋಬೇಕು ಅಂತ ಹೋಗೋದಿಲ್ಲ. ಅಕಸ್ಮಾತಾಗಿ ಬೇರೆ ಏನೋ ತಗೊಳ್ಳೋದಕ್ಕೆ ಅಂತ ಅಂಗಡಿಗೆ ಹೋದಾಗ ಇಂಥ ವಸ್ತುಗಳು ಕಣ್ಣಿಗೆ ಬಿದ್ದಾಗ ಮುಂದೆ ಯಾವತ್ತಾದರೂ ಉಪಯೋಗಕ್ಕೆ ಬರುತ್ತೆ ಅಂತ ಹೇಳಿ ತಗೊಳ್ತೀನಿ. ಅದು ನಮ್ಗೆ ಯೂಸ್ ಆಗುತ್ತೆ ಅನ್ನೋ ಹಾಗಿದ್ರೆ ಮಾತ್ರ ತಗೊಳ್ತೀನಿ. ಸುಮ್ಮ ಸುಮ್ಮನೆ ಯಾವುದೋ ನೋಡಿದ್ದನ್ನೆಲ್ಲ ತಗೊಳಕ್ಕೆ ಹೋಗಲ್ಲ. ಆ ರೀತಿನಲ್ಲಿ ಲಲಿತಾ ಸಹಸ್ರನಾಮ ಬುಕ್ಕನ್ನು ತಗೊಂಡಿದ್ದು ನಾನು. ಇಷ್ಟು ಚಿಕ್ಕದಾಗಿ ಚೆನ್ನಾಗಿದೆಯಲ್ಲ, ಇಟ್ಕೊಳ್ಳೋಣ, ಮುಂದೆ ಯಾವಾಗಲಾದರೂ ಕಲಿಬೇಕು ಅನ್ನಿಸ್ದಾಗ ಕಲಿಯೋಣ ಅಂತ ಹೇಳಿ ಒಂದ್ಸಲ ನಾನು ಏನಕ್ಕೋ ಹೀಗೆ ಹಬ್ಬ ಟೈಮ್ಗಳಲ್ಲಿ ಗ್ರಂಥಿಗೆ ಅಂಗಡಿಗೆ ಸಾಮಾನುಗಳು ತಗೊಳ್ಳೋಕೆ ಅಂತ ಹೋದಾಗ ಅಲ್ಲಿ ನೋಡಿ ತಗೊಂಡಿದ್ದು. ಈ ಥರ ಸೈಜಿಂದು ನನ್ನ ಹತ್ರ ಹಯಗ್ರೀವ ಮಂತ್ರದ ಬುಕ್ ಇದೆ, ಮತ್ತು ಹನುಮಾನ್ ಚಾಲೀಸ್ ಬುಕ್ ಇದೆ, ಈ ಲಲಿತಾ ಸಹಸ್ರನಾಮ ಬುಕ್ ಇದೆ. ಒಂದ್ಸಲ ಈ ಥರ ತೊಗೊಂಡ್ಮೇಲೆ ನಮ್ಮ ಯೋಗ ಕ್ಲಾಸ್ನಲ್ಲಿ ನವರಾತ್ರಿ ಪೂಜೆ ಎಲ್ಲ ಮಾಡುವಂಥ ಸಮಯದಲ್ಲಿ ಇದೇ ಥರದ್ದು ಒಂದು ಮೂವತ್ತು ಬುಕ್ಕನ್ನು ತಗೊಂಡು ಕನಕಧಾರ ಸ್ತೋತ್ರ, ವಿಷ್ಣು ಸಹಸ್ರನಾಮ, ಅಷ್ಟೋತ್ತರಗಳು, ಹನುಮಾನ್ ಚಾಲೀಸು, ಮತ್ತು ವಿಷ್ಣು ಅಷ್ಟೋತ್ತರ, ದುರ್ಗಾ ಅಷ್ಟೋತ್ತರ, ಈ ಥರದ್ದು ಎಲ್ಲ ಮಂತ್ರಗಳಿರುವಂಥ ಬುಕ್ಕುಗಳು ಕೂಡ ಈ ಸೈಜ್ನಲ್ಲಿ ಸಿಗುತ್ತೆ. ಅದನ್ನೆಲ್ಲ ತಗೊಂಡು ತಾಂಬೂಲದ ಜೊತೆ ಅಲ್ಲಿರೋರಿಗೆಲ್ಲ ಹಂಚಿದ್ದೆ. ಎಲ್ಲರೂ ತುಂಬ ಖುಷಿಪಟ್ಟರು. ನೋಡಿ, ದೇವಸ್ಥಾನಗಳಿಗೆ ಹೋದಾಗ ಸಿಗುತ್ತೆ. ಇಲ್ಲಾಂದರೆ ಈ ಬುಕ್ಕನ್ನು ಸ್ಕ್ರೀನ್ಶಾಟ್ ತೊಗೊಂಡು ನೀವು ಮೀಶೋದಲ್ಲಾಗಲಿ ಅಥವಾ ಅಮೆಝಾನಲ್ಲಾಗಲಿ ನೀವು ಸರ್ಚ್ ಮಾಡಿ ನೋಡಿ, ಸಿಕ್ಕಿದ್ರೂ ಸಿಗ್ಬೋದು. ಇಲ್ಲ ಬೆಂಗಳೂರಿನಲ್ಲಿ ಇರೋರಾದರೆ ಮೆಜೆಸ್ಟಿಕ್ಕಲ್ಲಿರುವಂಥ ಸ್ವಪ್ನ ಬುಕ್ ಸ್ಟೋರಲ್ಲಿ ಸರ್ಚ್ ಮಾಡಿ ನೋಡಿ, ಖಂಡಿತವಾಗ್ಲೂ ಸಿಗುತ್ತೆ. ಇಲ್ದಿದ್ರೆ ಸ್ವಲ್ಪ ದೊಡ್ಡ ದೊಡ್ಡ ಗ್ರಂಥಿಗೆ ಅಂಗಡಿಗಳಲ್ಲಿ ನೋಡಿ, ಅಲ್ಲೂ ಕೂಡ ಸಿಗ್ಬೋದು. ನಾನು ಕೂಡ ಅಷ್ಟೇ ಬೆಂಗಳೂರಲ್ಲಿರೋರಾದರೆ ಭಾಷಮ್ ಸರ್ಕಲ್ ನಿಮಗೆಲ್ಲ ಗೊತ್ತೇ ಇರ್ಬೋದು, ಅಲ್ಲಿರುವಂಥ ಭದ್ರಪ್ಪ ಗ್ರಂಥಿಗೆ ಅಂಗಡಿ, ಅಲ್ಲಿ ನಾನು ಈ ಬುಕ್ಗಳನ್ನ ತಗೊಂಡಿದ್ದು. ಹಾಗೆ ಆಶ್ರಮದ ಅಡ್ರೆಸ್ ಕೂಡ ಒಬ್ರು ಕೇಳಿದ್ರಿ. ಹೋದಾಗೆಲ್ಲ ಕೊಡ್ತಾರೆ ಅಂತ ಹೇಳೋಕ್ಕಾಗಲ್ಲ, ಏನೋ ಆ ಸಮಯದಲ್ಲಿ ಅವರು ಯಾವ ಉದ್ದೇಶದಿಂದ ಕೊಡ್ತಾ ಇದ್ರು ನನಗಂತೂ ಗೊತ್ತಿಲ್ಲ. ನಾವು ಆ ಸಮಯಕ್ಕೆ ಹೋಗಿದ್ದೀವಿ, ನಮಗೆ ಸಿಕ್ಕಿದೆ ಅಷ್ಟೇ. ಮತ್ತು ಈ ಬುಕ್ಕು ಹೊಸದಾಗಿ ಅವ್ರು ಕೊಟ್ಟಿರಲಿಲ್ಲ. ಅಲ್ಲಿ ಲೈಬ್ರರಿಗಳು ಆ ಥರ ಏನಾದರೂ ಇರ್ಬೋದೇನೋ, ಅಲ್ಲಿ ಅವರು ಇಟ್ಟು ಮಕ್ಳುಗಳಿಗೆ ಓದೋದಕ್ಕೆ ಅನುಕೂಲ ಮಾಡಿಕೊಟ್ಟಿದ್ರು ಅಂತ ಅನ್ಸುತ್ತೆ. ನಾವು ಹೋದಾಗ ತಗೊಳ್ಳಿ ಅಂತ ಹೇಳಿ ನಮಗೂ ಒಂದೊಂದು ಬುಕ್ಕನ್ನು ಕೊಟ್ಟು ಕಳಿಸಿದ್ದಾರೆ ಅಷ್ಟೇ, ಯಾವಾಗಲೂ ಕೊಡ್ತಾರೆ ಅಂತ ಹೇಳೋಕ್ಕಾಗಲ್ಲ. ಬನ್ನಿ ಈಗ ಮನೇಲಿ ಸಂಕಲ್ಪ ಮಾಡಿಕೊಂಡು ಯಾವ ರೀತಿ ನಾವು ಸಹಸ್ರನಾಮವನ್ನು ಓದೋಕ್ಕೆ ಶುರು ಮಾಡಬೇಕು ಅನ್ನೋದನ್ನು ಹೇಳ್ತೀನಿ. ಮೊದಲು ನೀವು ಕಲಿಯೋದಕ್ಕೆ ಶುರು ಮಾಡಿ. ಪೂರ್ತಿಯಾಗಿ ಕಲ್ತಿದ್ದೀರಾ ಅಂತ ನಿಮಗೆ ಕಾನ್ಫಿಡೆನ್ಸ್ ಬಂದ ಮೇಲೆ ನೀವು ಒಂದು ಬುಧವಾರ, ಅಂದರೆ ವಿಷ್ಣು ಸಹಸ್ರನಾಮ ಓದೋದಾದರೆ ಯಾವುದೇ ಬುಧವಾರ ಅಥವಾ ಶನಿವಾರ, ಅಥವಾ ಲಲಿತಾ ಸಹಸ್ರನಾಮ ಓದೋದಾದರೆ ಯಾವುದೇ ಮಂಗಳವಾರ ಅಥವಾ ಶುಕ್ರವಾರ, ಟೈಮಿಂಗ್ಸನ್ನು ಈಗಾಗಲೇ ಹಿಂದಿನ ವಿಡಿಯೋದಲ್ಲಿ ನಾನು ತಿಳಿಸಿದ್ದೀನಿ. ಆ ಸಮಯದಲ್ಲಿ ನೀವು ಬೆಳಗ್ಗೆ ತಲೆಗೆ ಸ್ನಾನ ಮಾಡಬೇಕು, ಮನೆಯೆಲ್ಲ ಕ್ಲೀನ್ ಮಾಡಿ ಪೂಜೆ ಮಾಡಿ ಭಗವಂತನ ಮುಂದೆ ಕೂತ್ಕೊಂಡು ಕೈಯಲ್ಲಿ ಅಕ್ಷತೆಯನ್ನು ಇಟ್ಕೊಂಡು ನೀವು ಎರಡನ್ನೂ ಪಾರಾಯಣ ಮಾಡ್ತೀರಾ ಅಂದರೆ ಎರಡೂ ದೇವರನ್ನ ನೆನೆಸ್ಕೊಳ್ಳಿ. ಇವತ್ತಿನಿಂದ ನಾನು ಸಹಸ್ರನಾಮ ಪಾರಾಯಣವನ್ನು ಶುರು ಮಾಡ್ತಾ ಇದ್ದೀನಿ. ಮತ್ತು ಇದನ್ನು ಮೂರು ವಾರ, ಐದು ವಾರ, ಎಂಟು ವಾರ ಅಥವಾ ಇಷ್ಟು ತಿಂಗಳು ಆ ಥರ ಎಲ್ಲ ಇಲ್ಲ, ಆ ಜೀವ ಪರ್ಯಂತ ನಿಮ್ಮ ದೇಹದಲ್ಲಿ ಶಕ್ತಿ ಇರೋವರೆಗೂ ಕೂಡ ಪಾರಾಯಣ ಮಾಡಬೇಕು. ಆ ಥರನೇ ಸಂಕಲ್ಪ ಮಾಡ್ಕೋಬೇಕು. ನಮಗೆ ನೀರು, ಗಾಳಿ, ಊಟ, ನಿದ್ರೆ ಇದೆಲ್ಲ ಜೀವನಕ್ಕೆ ಎಷ್ಟು ಮುಖ್ಯ, ಇದೆಲ್ಲ ನಮ್ಮ ಜೀವನ ನಡೆಸೋದಕ್ಕೆ ಇದೆಲ್ಲ ನಮಗೆ ಬೇಕೇ ಬೇಕು ಅಲ್ವಾ? ಅದೇ ರೀತಿಯೇ ಒಂದು ದೈವದ ಬಲ, ದೈವದ ಶಕ್ತಿ ಅನ್ನೋದು ನಮ್ಮ ಜೀವನಕ್ಕೂ ಬೇಕೇ ಬೇಕು. ಹಾಗಾಗಿ ಈ ಒಂದು ಎನರ್ಜಿ ನಾವು ಇರೋವರೆಗೂ ನಮಗೆ ಬೇಕೇ ಬೇಕು. ಆ ಕಾರಣದಿಂದ ನಾವು ಇರೋ ತನಕ, ನನ್ನ ದೇಹದಲ್ಲಿ ಶಕ್ತಿ ಇರೋ ತನಕ ನಾನು ಪಠನೆ ಮಾಡ್ತೀನಿ ಅಂತ ಸಂಕಲ್ಪ ಮಾಡ್ಕೊಳ್ಳಿ. ಕೆಲವರು ದೇವ್ರ ಮನೆ ಇಲ್ಲ, ನಾವು ನಿಂತ್ಕೊಂಡು ಪೂಜೆ ಮಾಡ್ತೀವಿ, ಹಾಗಾಗಿ ನಿಂತ್ಕೊಂಡೇ ಓದ್ಬೋದಾ ಅಂತೆಲ್ಲ ಕೇಳ್ತೀರಾ. ಖಂಡಿತ ನಿಂತ್ಕೊಂಡೆಲ್ಲ ಓದೋದಕ್ಕಾಗಲ್ಲ. ನೀವು ಸ್ಟ್ಯಾಂಡ್ ಆ ಥರ ಎಲ್ಲ ಇಟ್ಕೊಂಡಿದ್ರೆ ದೇವ್ರ ಮುಂದೆ ದೀಪ ಹಚ್ಚಿ ನಿಂತ್ಕೊಂಡು ಪ್ರಾರ್ಥನೆ ಮಾಡ್ಕೊಳ್ಳಿ. ಕೈಯಲ್ಲಿ ಅಕ್ಷತೆ ಇಟ್ಕೊಂಡು ನಿಂತ್ಕೊಂಡು ಪ್ರಾರ್ಥನೆ ಮಾಡಿ, ಆಮೇಲೆ ಆ ಅಕ್ಷತೆನ ದೇವ್ರ ಮುಂದೆ ಹಾಕಿ ಒಂದು ಚಾಪೆನೋ ಮಡಿ ಬಟ್ಟೆನೋ ಅಥವಾ ಒಂದು ಮಣೆನೋ ಹಾಕ್ಕೊಂಡು ಉತ್ತರ ಅಥವಾ ಪೂರ್ವಾಭಿಮುಖವಾಗಿ ಕೂತ್ಕೊಂಡು ನೀವು ಆಮೇಲೆ ಸಹಸ್ರನಾಮ ಓದಬೇಕು. ಅಥವಾ ದೇವ್ರ ಮನೆ ಏನಾದರೂ ಇದ್ದರೆ ಆಗಲೂ ಕೂಡ ಅಷ್ಟೇ, ಬರೀ ನೆಲದ ಮೇಲೆ ಕೂತ್ಕೊಂಡು ಓದಬೇಡಿ. ಯಾಕಂದರೆ ನಾವು ಇದನ್ನು ಪಠನೆ ಮಾಡುವಾಗ ನಮ್ಮ ಎನರ್ಜಿ ಹಾಗೇ ಭೂಮಿಗೆ ಹೋಗ್ತಾ ಇರುತ್ತೆ. ಆ ಕಾರಣದಿಂದ ಮಣೆ ಅಥವಾ ಚಾಪೆ, ಮಡಿ ವಸ್ತ್ರನ ಹಾಕ್ಕೊಂಡು ಅದ್ರ ಮೇಲೆ ಕೂತ್ಕೊಂಡು ಆಮೇಲೆ ನಾವು ಪಠನೆ ಮಾಡಬೇಕು. ನೀವು ಕಲಿಯುವಾಗ ಎಷ್ಟು ಟೈಮ್ ತಗೊಳ್ತೀರೋ ಗೊತ್ತಾಗೋದಿಲ್ಲ, ಯಾಕಂದರೆ ಅವ್ರು ಹೇಳ್ಕೊಡೋದ್ರ ಮೇಲೆ ನೀವು ಕಲಿಯೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಆ ಥರ ಮಾಡೋಕ್ಕೆ ಹೋಗಬೇಡಿ, ನಿಧಾನ ಆದರೂ ಪರವಾಗಿಲ್ಲ, ಚೆನ್ನಾಗಿ ಕಲ್ತ್ಕೊಳ್ಳಿ. ಕಲ್ತಾದ್ಮೇಲೆ ಈ ರೀತಿ ಸಂಕಲ್ಪ ಮಾಡಿಕೊಂಡು ನೀವು ಓದೋದಕ್ಕೆ ಅಂತ ಶುರು ಮಾಡಿ. ಮತ್ತು ಸಹಸ್ರನಾಮ ಓದುವಾಗಲೂ ಕೂಡ ಅಷ್ಟೇ, ಎರಡೂ ಕೈಯಲ್ಲಿ ಬುಕ್ಕನ್ನು ಇಟ್ಕೊಂಡು ಓದ್ತಾ ಇರ್ತೀರ, ಮಣೆ ಅಥವಾ ಚಾಪೆ ಅಥವಾ ಮಡಿ ವಸ್ತ್ರದ ಮೇಲೆ ಕೂತ್ಕೊಂಡಿರ್ತೀರ. ಆದಷ್ಟು ನಿಮ್ಮ ಬೆನ್ನನ್ನು ಸ್ಟ್ರೈಟಾಗಿ ಇಟ್ಕೋಬೇಕು.
ಸ್ವಲ್ಪ ವಯಸ್ಸಾಗಿರೋರು ನಮಗೆ ಕೆಳಗೆ ಕೂತ್ಕೊಳ್ಳೋಕ್ಕಾಗಲ್ಲ ಅಂದರೆ ಒಂದು ಚೇರ್ ಮೇಲೆ ಬೇಕಾದ್ರೂ ಕೂತ್ಕೋಬೋದು, ಏನು ತೊಂದರೆ ಇಲ್ಲ. ಆದಷ್ಟು ಬೆನ್ನನ್ನು ಸ್ಟ್ರೈಟಾಗಿ ಇಟ್ಕೊಂಡು ಓದೋದಕ್ಕೆ ಶುರು ಮಾಡಿ. ಏನಕ್ಕೆ ಅಂದರೆ ಇದೆಲ್ಲ ಒಂದು ಟೆಕ್ನಿಕ್ಗಳು. ನಮ್ಮ ಏಳು ಚಕ್ರಗಳಿರುತ್ತೆ ಅಲ್ವಾ, ಅದರಲ್ಲಿ ಏನಾದರೂ ಬ್ಲಾಕೇಜ್ ಇದ್ದರೆ ಅದು ಕ್ಲಿಯರ್ ಆಗುತ್ತೆ. ಅಂದರೆ ಈಗ ಕೆಲವು ಸಲ ಏನಾಗುತ್ತೆ, ನಮಗೆ ತುಂಬ ಒಳ್ಳೊಳ್ಳೆ ಐಡಿಯಾಸ್ ಇರುತ್ತೆ, ಆದರೆ ಕೆಲಸ ಮಾಡೋದಕ್ಕೆ ನಾವು ಮುಂದೆ ಹೋಗಲ್ಲ. ಮತ್ತು ಇನ್ನೊಂದ್ಸಲ ಏನೇ ನೋಡಿದ್ರು ನಮಗೆ ಭಯ ಅನಿಸೋದು ಅಥವಾ ಸೋಮಾರಿತನ, ಈ ಥರದ್ದೆಲ್ಲ ಇರುತ್ತೆ ನಮ್ಮಲ್ಲಿ. ಇದೆಲ್ಲ ಕೂಡ ಒಂದೊಂದು ಚಕ್ರದಲ್ಲಿ ಏನಾದರೂ ಅದು ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ ಅಂದರೆ ಮಾತ್ರ ಈ ಥರದ್ದೆಲ್ಲ ಆಗ್ತಾ ಇರುತ್ತೆ. ನೋಡೋಕೆ ಎಲ್ಲ ಇದೆ, ಒಳ್ಳೆ ನೋಡೋಕೆ ಚೆನ್ನಾಗಿದ್ದಾರೆ, ಕೈಕಾಲು ಚೆನ್ನಾಗಿದೆ, ಒಳ್ಳೆ ವಿದ್ಯಾಬುದ್ಧಿ ಇದೆ, ಅವರಪ್ಪ ಚೆನ್ನಾಗಿ ಆಸ್ತಿನೂ ಮಾಡಿಟ್ಟಿದ್ದಾರೆ, ಆದರೆ ಇವ್ರು ಮಾತ್ರ ಯಾವುದೇ ಕೆಲಸಕ್ಕೂ ಪ್ರಯೋಜನ ಇಲ್ಲ ಅನ್ನೋ ಮಾತನ್ನು ಕೆಲವ್ರಿಗೆ ಹೇಳೋದನ್ನು ನೀವು ಕೇಳಿರ್ತೀರ ಅಲ್ವಾ? ಅಂಥವ್ರಿಗೆ ಈ ರೀತಿ ಚಕ್ರಗಳು ಬ್ಲಾಕೇಜ್ ಆಗಿರುತ್ತೆ. ಅವರು ಯಾವುದೇ ಕೆಲಸ ಮಾಡೋದಕ್ಕೂ ಮನಸ್ಸು ಮಾಡೋದಿಲ್ಲ, ಎಲ್ಲ ಟ್ಯಾಲೆಂಟ್ ಇದ್ದರೂ ಕೂಡ ಯಾವುದಕ್ಕೂ ಮುಂದೆ ಬರಲ್ಲ ಈ ಥರ. ಅಂದರೆ ಅಲ್ಲಿ ಅವರಲ್ಲಿರೋ ಅಂಥ ಆ ಚಕ್ರಗಳು ಅವ್ರಿಗೆ ಸರಿಯಾಗಿ ಕಾರ್ಯನಿರ್ವಹಿಸ್ತಾ ಇರೋದಿಲ್ಲ, ಅಥವಾ ಒಂಥರ ಅದ್ರದ್ದು ಎನರ್ಜಿ ಅವ್ರಿಗೆ ಸಿಗ್ತಾ ಇರಲ್ಲ. ಈ ಕಾರಣದಿಂದ ನಾವು ಯಾವ ಪೂಜೆ ಮಾಡುವಾಗಲೂ ಕೂಡ ಅಷ್ಟೇ, ನಾವು ಎಲ್ಲೇ ದೇವಸ್ಥಾನದಲ್ಲಿ ಪೂಜೆ ಕೂತ್ಕೊಂಡ್ರು ಅಷ್ಟೇ, ಆದಷ್ಟು ಈ ರೀತಿ ನಾವು ಸ್ಟ್ರೇಟಾಗಿ ಕೂತ್ಕೋಬೇಕು. ಆಗೇನಾಗುತ್ತೆ, ಆ ಥರ ಏನೇ ಇದ್ದರೂ ಕೂಡ ಅದು ಕ್ಲಿಯರ್ ಆಗ್ತಾ ಬರುತ್ತೆ. ನಮ್ಮಲ್ಲಿ ಒಂದು ರೀತಿ ಹೊಸ ಚೈತನ್ಯ ಬರುತ್ತೆ. ಈ ಸಹಸ್ರನಾಮದ ಒಂದು ಪವರ್ ಏನಿರುತ್ತೆ ಅದು ಪೂರ್ತಿಯಾಗಿ ನಮಗೆ ಸಿಗ್ತಾ ಹೋಗುತ್ತೆ. ಆ ಕಾರಣದಿಂದ ಹೇಳೋದು. ಇದೆಲ್ಲ ನಮಗೆ ನಮ್ಮ ಯೋಗ ಕ್ಲಾಸಲ್ಲೇ ಹೇಳ್ಕೊಟ್ಟಿದ್ದು, ಅವ್ರು ಇನ್ನೂ ಚೆನ್ನಾಗಿ ಹೇಳಿದ್ದಾರೆ. ನಾನು ನಿಮ್ಗೆ ಅರ್ಥ ಆಗಲಿ ಅಂತ ಈ ಥರ ಹೇಳ್ತಾ ಇದ್ದೀನಿ ಅಷ್ಟೇ. ಸಹಸ್ರನಾಮ ಪಾರಾಯಣ ಮುಗಿದ್ಮೇಲೆ ಏನು ಮಾಡಬೇಕು, ಎರಡೂ ಕೈಯನ್ನು ನಮಸ್ಕಾರ ಮಾಡಿಕೊಂಡು ಕಣ್ಣು ಮುಚ್ಕೊಂಡು ಭಗವಂತನ ಪ್ರಾರ್ಥನೆ ಮಾಡಬೇಕು. ನನ್ನ ಉಚ್ಚಾರಣೆಯಲ್ಲಿ ಸಾಕಷ್ಟು ತಪ್ಪಿದೆ, ಕ್ಷಮಿಸಿ, ನಾನಿನ್ನು ಈಗ ತಾನೇ ಕಲಿಯೋದಕ್ಕೆ ಪ್ರಾರಂಭ ಮಾಡಿದ್ದೀನಿ, ಚೆನ್ನಾಗಿ ಉಚ್ಚಾರಣೆ ಮಾಡುವಂಥ ಶಕ್ತಿ ನನಗೆ ಕೊಡಿ ಅಂತ ಕೇಳ್ಕೊಂಬಿಡಿ. ಅವಾಗ ಖಂಡಿತ ಯಾವುದೇ ರೀತಿ ದೋಷ ಬರೋದಿಲ್ಲ. ಭಗವಂತನಿಗೂ ಕೂಡ ಗೊತ್ತಿರುತ್ತೆ ಯಾರು ಚೆನ್ನಾಗಿ ಕಲಿತು ಹೇಳ್ತಾ ಇದ್ದಾರೆ, ಯಾರು ಇವಾಗಿನ್ನ ಕಲೀತಾ ಇದ್ದಾರೆ, ಅದೆಲ್ಲ ಕೂಡ ಭಗವಂತನಿಗೂ ಕೂಡ ಗೊತ್ತಾಗುತ್ತೆ. ವೀವರ್ಸ್ ಒಬ್ರು ಕೇಳಿದ್ರಿ, ತಪ್ಪಾಗಿ ಉಚ್ಚಾರಣೆ ಮಾಡಿದ್ರೆ ದೋಷ ಬರುತ್ತೆ, ಹಾಗಾಗಿ ನಾನು ಹೇಳೋದಿಲ್ಲ ಅಂತ ಹೇಳಿದ್ರಿ. ಅದಕ್ಕೆ ನಾನು ಈ ಮಾತನ್ನ ಹೇಳ್ತಾ ಇದ್ದೀನಿ, ಖಂಡಿತ ದೋಷ ಬರೋದಿಲ್ಲ. ನಾವು ಅರ್ಧಕ್ಕೆ ಕೇಳಿ ನಿಲ್ಲಿಸೋದು, ಅರ್ಧಕ್ಕೆ ಪಾರಾಯಣ ಮಾಡಿ ನಿಲ್ಲಿಸೋದು, ಈ ಥರದ್ದೆಲ್ಲ ಮಾಡಿದ್ರೆ ದೋಷ ಬರುತ್ತೆ. ಹಾಗಾಗಿ ಪೂರ್ತಿಯಾಗಿ ಹೇಳಬೇಕು, ಸಮಯ ನೀವೇ ಮಾಡ್ಕೋಬೇಕು. ಅರ್ಜೆಂಟಲ್ಲಿ ಕೂತ್ಕೊಳ್ಳೋದು, ಹೇಳೋದು, ಆ ಥರ ಎಲ್ಲ ಮಾಡೋಕ್ಕೆ ಹೋಗಬೇಡಿ. ಸಮಯ ಮಾಡಿಕೊಂಡು ಆ ದಿನ ಆದರೆ ಮಾಡಿ, ಆಗಲಿಲ್ಲ ಅಂದರೆ ಬಿಟ್ಬಿಡಿ. ಒಂದು ವಾರ ಸ್ಕಿಪ್ ಆದರೆ ಏನೂ ತೊಂದರೆ ಆಗೋದಿಲ್ಲ. ಈಗ ಸಂಕಲ್ಪ ಮಾಡಿಬಿಟ್ಟಿದ್ದೀನಿ, ಪ್ರತಿ ವಾರ ನಾವು ಹೇಳಲೇಬೇಕಾ, ಊರಿಗೆ ಹೋಗ್ತೀವಿ, ಮದುವೆಗೆ ಅಥವಾ ಯಾವುದಾದ್ರೂ ಫಂಕ್ಷನ್ಗಳಿರತ್ತೆ ಅಥವಾ ಹುಷಾರಿರಲ್ಲ ಅಂದಾಗ ಖಂಡಿತ ಏನೂ ತೊಂದರೆ ಇಲ್ಲ. ಒಂದು ವಾರ ಎರಡು ವಾರ ಸ್ಕಿಪ್ ಆದರೆ ಆಗುತ್ತೆ. ಮತ್ತು ಪೀರಿಯಡ್ಸ್ ಆದಾಗೆಲ್ಲ ಸ್ಕಿಪ್ ಆಗುತ್ತೆ. ಅಂಥ ಟೈಮಲ್ಲೆಲ್ಲ ಏನೂ ತೊಂದರೆ ಆಗೋದಿಲ್ಲ. ನಮಗೆ ಯಾವಾಗ ಯಾವಾಗ ಆಗುತ್ತೋ ಆ ಸಮಯದಲ್ಲಿ ನಾವು ಹೇಳ್ಕೊಳ್ತಾ ಹೋಗ್ಬೋದು. ಅಥವಾ ಬೆಳಗ್ಗೆ ಹೇಳೋದಕ್ಕಾಗಲಿಲ್ಲ ಅಂದರೆ ಸಂಜೆನಾದ್ರೂ ಹೇಳ್ಬೋದು. ಅದೇ ದಿನ ಬೆಳಗ್ಗೆ ಹೇಳೋಕ್ಕಾಗಲಿಲ್ಲ ಅಂದರೆ ಸಂಜೆ ಹೇಳ್ಕೊಬೋದು, ಏನು ತೊಂದರೆ ಇಲ್ಲ. ಮತ್ತು ಅನಿವಾರ್ಯ ಕಾರಣಗಳಿದ್ದಾಗ ಆ ದಿನ ಮಿಸ್ ಆದರೆ ಖಂಡಿತ ಯಾವುದೇ ರೀತಿ ದೋಷ ಅಂತೂ ಬರೋದಿಲ್ಲ. ಮತ್ತು ಸೂತ್ಕಗಳೇನಾದರೂ ಇದ್ದರೆ ಆ ಸಮಯದಲ್ಲಿ ಪಾರಾಯಣ ನೀವು ಮಾಡೋಕ್ಕೆ ಹೋಗಬೇಡಿ. ನಾವು ಕೇಳಿಸ್ಕೋಬೋದು, ಮನೆಯಲ್ಲಿ ಫೋನಲ್ಲಾಗಲಿ ಟಿ ವಿಲಾಗಲಿ ಪ್ಲೇ ಮಾಡಿಕೊಂಡು ಕೇಳಿಸ್ಕೋಬೋದು, ಆದರೆ ಪಾರಾಯಣ ಮಾಡೋಕ್ಕೆ ಹೋಗ್ಬೇಡಿ. ಸೂತ್ಕ ಕಳೆದ ಮೇಲೆ ಬೇಕಾದರೆ ನೀವು ಕಂಟಿನ್ಯೂ ಮಾಡಿ. ಮತ್ತು ಗರ್ಭಿಣಿ ಸ್ತ್ರೀಯರು ಪಾರಾಯಣ ಮಾಡ್ಬೋದಾ ಅಂದರೆ ಖಂಡಿತವಾಗ್ಲೂ ಮಾಡ್ಬೋದು. ತುಂಬ ಒಳ್ಳೆಯದು ನಿಮಗೆ ಮತ್ತು ನಿಮ್ಮ ಹೊಟ್ಟೆನಲ್ಲಿರುವಂಥ ಮಗುಗೆ ಇಬ್ರಿಗೂ ಕೂಡ ತುಂಬ ಒಳ್ಳೆಯದು. ನಾವು ಏನು ಮಾಡ್ತೀವೋ, ನಾವು ಏನು ಹೇಳ್ತೀವೋ ಪ್ರತಿಯೊಂದನ್ನು ಕೂಡ ಹೊಟ್ಟೆಲಿರುವಂಥ ಮಗು ಅಬ್ಸರ್ವ್ ಮಾಡುತ್ತೆ. ಹಾಗಾಗಿ ಗರ್ಭಿಣಿ ಸ್ತ್ರೀಯರು ಕೂಡ ಅಂದರೆ ಮೊದಲನೇ ತಿಂಗಳಿಂದ ಡೆಲಿವರಿ ಆಗೋ ತನಕ ಕೂಡ ನೀವು ಕಂಟಿನ್ಯೂಸ್ ಆಗಿ ಪಾರಾಯಣ ಮಾಡಬಹುದು. ಆದರೆ ಆದಷ್ಟು ತಲೆಗೆ ಸ್ನಾನ ಮಾಡಿಕೊಂಡು ಪಾರಾಯಣ ಮಾಡಿ, ತುಂಬ ಒಳ್ಳೆಯದು. ಕೆಲವ್ರಿಗೇನಾದರೂ ಆಗೋದಿಲ್ಲ ನಮಗೆ ತಲೆಗೆ ಸ್ನಾನ ಮಾಡಿದ್ರೆ ಅಂತಂದರೆ ಅದು ನಿಮ್ಮ ಇಷ್ಟ. ಆದರೆ ತಲೆಗೆ ಸ್ನಾನ ಮಾಡ್ಕೊಂಡು ಪಾರಾಯಣ ಮಾಡಿದ್ರೆ ತುಂಬ ಒಳ್ಳೆಯದು. ನೀವು ಪಾರಾಯಣ ಎಲ್ಲ ಮುಗಿಸಿದ್ಮೇಲೆ ಕಣ್ಣು ಮುಚ್ಕೊಂಡು ಭಗವಂತನ ಪ್ರಾರ್ಥನೆ ಮಾಡಿ ಆದಮೇಲೆ ನಿಮ್ಮ ಎರಡೂ ಕೈಯನ್ನು ಉಜ್ಜಿ ಆ ಬಿಸಿಯನ್ನು ನಿಮ್ಮ ಕಣ್ಣಿಗೆ ಒತ್ಕೋಬೇಕು. ಆಮೇಲೆ ನೀವು ಎದ್ದೇಳಬೇಕು. ಆ ಬುಕ್ಕಿಗೂ ಕೂಡ ನಮಸ್ಕಾರ ಮಾಡಿಕೊಂಡು ಆಮೇಲೆ ಎದ್ದೇಳಬೇಕು. ಸಡನ್ನಾಗಿ ಓದಿ ಆಗಿದ ತಕ್ಷಣ ಆ ಬುಕ್ಕನ್ನು ಮುಚ್ಚಿ ನಮಸ್ಕಾರ ಮಾಡಿಕೊಂಡು ನಿಮ್ಮ ಕೈಯನ್ನು ನೆಲಕ್ಕೆ ಊರಿ ಎದ್ದೇಳಬೇಡಿ. ಯಾಕಂದರೆ ಆಗಲೂ ಅಷ್ಟೇ ನಮ್ಮ ಕೈ ಬೆರಳು ತುದಿ ಇರುತ್ತಲ್ಲ, ಅದರಿಂದನೂ ಕೂಡ ಎನರ್ಜಿ ಹೋಗ್ತಾ ಇರುತ್ತೆ. ಅದಕ್ಕೇ ಕೈನ ಉಜ್ಜಿ ಕಣ್ಣಿಗೆ ಒತ್ಕೊಂಡು ನಮಸ್ಕಾರ ಮಾಡಿಕೊಂಡು ಆದಷ್ಟು ಕೈಯನ್ನು ನೆಲಕ್ಕೆ ಊರದೆ ಎದ್ದೇಳೋದಕ್ಕೆ ಪ್ರಯತ್ನ ಮಾಡಿ. ಕೆಲವ್ರು ಏನಾದ್ರು ವಯಸ್ಸಾದವರು ನಮ್ಗೆ ಹಾಗೆ ಎದ್ದೇಳೋಕ್ಕಾಗಲ್ಲ ಅಂದರೆ ನೀವು ಚೇರ್ ಮೇಲೆ ಕುತ್ಕೊಂಡು ಪಾರಾಯಣ ಮಾಡ್ಬೋದು, ಅಥವಾ ನಿಮ್ಮ ಕೈಯನ್ನು ನೆಲಕ್ಕೆ ತಾಕಿಸ್ದಾಗೆ ನೀವು ಹಾಗೆ ಮಣೆ ಮೇಲೆ ಕೈ ಇಟ್ಕೊಂಡು ಎದ್ದೇಳ್ತೀವಿ ಅಂದರೆ ಅದು ಕೂಡ ಮಾಡ್ಬೋದು. ಇದೆಲ್ಲನೂ ಕೂಡ ಅಷ್ಟೇ ನಮಗೆ ಯೋಗ ಕ್ಲಾಸ್ನಲ್ಲೇ ಹೇಳ್ಕೊಟ್ಟಿರೋದು. ನಿಮಗೂ ಕೂಡ ಈ ವಿಚಾರನ ತಿಳಿಸ್ತಾ ಇದ್ದೀನಿ. ಹತ್ತಿರದಲ್ಲಿ ಯೋಗ ಕ್ಲಾಸ್ಗಳಿದ್ರೆ ಹೋಗಿ ಸೇರ್ಕೊಳ್ಳಿ, ನಿಮಗೆ ಜ್ಞಾನನೂ ಸಿಗುತ್ತೆ, ಆರೋಗ್ಯನೂ ಸಿಗುತ್ತೆ, ಒಳ್ಳೊಳ್ಳೆ ವ್ಯಕ್ತಿಗಳ ಪರಿಚಯ ಆಗುತ್ತೆ, ಒಳ್ಳೊಳ್ಳೆ ಕಡೆಗೆ ಟ್ರಿಪ್ಗಳು ಕರ್ಕೊಂಡು ಹೋಗ್ತಾರೆ, ತುಂಬ ಒಳ್ಳೊಳ್ಳೆ ಪ್ಲೇಸು ನಾವುಗಳು ನೋಡೇ ಇರೋದಿಲ್ಲ, ತುಂಬ ಒಳ್ಳೊಳ್ಳೆ ವಿಚಾರಗಳನ್ನು ತಿಳಿಸ್ತಾರೆ. ಹಾಗಾಗಿ ಹೇಳ್ತಾ ಇದ್ದೀನಿ. ಇದೇ ರೀತಿ ಇನ್ನಷ್ಟು ವಿಚಾರಗಳನ್ನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ಹೋಗ್ಬರ್ಲಾ?